ಟೇಸ್ಟಿಕರವಾದ ತುಂಬ ಮೃದುವಾದಂಥ ಹಾಲೊಬ್ಬಟ್ಟು ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಅದನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿ ಅಮ್ಮ ಹಾಲೊಬ್ಬಟ್ಟು ಮಾಡ್ತಿದ್ದಾರೆ. ಇಲ್ಲಿ ಒಂದೂವರೆ ಲೀಟ್ರ್ನಷ್ಟು ಎಮ್ಮೆ ಹಾಲನ್ನ ತೊಗೊಂಡಿದ್ದಾರೆ. ಅದನ್ನು ಚೆನ್ನಾಗಿ ಸುಂಡಿಸ್ಕೊಂಡು ಒಂದು ಕಾಲು ಭಾಗ ಆಗಬೇಕು ಅಷ್ಟು ತನಕ ಸುಂಡಿಸ್ಕೊಂಡು ಅದಕ್ಕೆ ಬಾದಾಮಿನ ಒಂದು ಹಿಡಿಯಷ್ಟು ಬಾದಾಮಿನ ಪೇಸ್ಟ್ ಮಾಡಿ ಆಗಲೇ ಹಾಕ್ಬಿಟ್ಟಿದ್ದಾರೆ ಇದಕ್ಕೆ. ಅದು ಲೈಟಾಗಿ ಕುದೀತಾ ಇದೆ, ಸಿಮ್ಮಲ್ಲಿದೆ. ಇಲ್ಲ ಅಂದರೆ ಒಂದು ಅರ್ಧ ಗಂಟೆ ಹಾಲು ಸಿಮ್ಮಲ್ಲೇ ಕಾಯಬೇಕು. ಚೆನ್ನಾಗಿ ಸುಂಡಿ ಅದು ಗಟ್ಟಿ ಬರಬೇಕು. ನೀವು ಒಂದು ಲೀಟ್ರ್ ಹಾಲು ತೊಗೊಂಡ್ರೆ ಅದು ಒಂದು ಕಾಲು ಭಾಗದಷ್ಟು ಸುಂಡಿ ಗಟ್ಟಿ ಬರಬೇಕು. ಇದು ಹಾಲು ಬೆಂದು ಗಟ್ಟಿಯಾಗಿದೆ, ಒಂದು ಕಾಲು ಭಾಗದಷ್ಟು. ಇದಕ್ಕೆ ನಾವು ನೆಕ್ಸ್ಟು ಒಂದು ಕೊಬ್ಬರಿ ತೊಗೊಂಡು ಇದು ಮೇಲ್ಭಾಗದ ಕಪ್ಪು ಸಿಪ್ಪೆನ ಒರೆದ್ಬಿಟ್ಟು ತುರಿದು ನೈಸಾಗಿ ಪೌಡ್ರು ಮಾಡ್ಕೋಬೇಕು. ಈಗ ಕಪ್ಪು ಸಿಪ್ಪೆನ ತೆಗಿತಾರೆ. ಕೊಬ್ಬರಿನ ಸಿಪ್ಪೆ ತೆಗೆದು ಚಿಕ್ಕದಾಗಿ ಪೀಸ್ಗಳನ್ನ ಮಾಡಿಕೊಂಡು ಇಲ್ಲಿ ಪೌಡ್ರು ಮಾಡೋಕ್ಕೆ ಹಾಕಿದ್ದೀನಿ. ಇದನ್ನ ನೈಸಾಗಿ ಪೌಡ್ರು ಥರ ಮಾಡ್ಕೋಬೇಕು. ಈಗ ಇದು ನೈಸಾಗಿ ಪೌಡ್ರಾಗಿದೆ ನೋಡಿ. ಈಗ ಇದು ಕೊಬ್ಬರಿ ಪೇಸ್ಟ್ ಆಗೈತೆ, ನುಣ್ಣದಾಗಿ ಪೌಡ್ರು ಥರ. ಈಗ ಇದನ್ನು ಹಾಲೊಳಗಡೆ ಹಾಕೊಳ್ಳೋಣ. ಈ ಹಾಲಲ್ಲಿ ಸ್ವಲ್ಪ ಒಂದು ಹತ್ತು ನಿಮಿಷನಾದರೂ ಸಿಮ್ಮಲ್ಲಿ ಬೇಯಬೇಕು ಕಾಯಿ. ಈಗ ಇದು ಕಾಯಿ ಮತ್ತು ಹಾಲು ಚೆನ್ನಾಗಿ ಬೆಂದಿದೆ, ಒಂದು ಹತ್ತು ನಿಮಿಷ ಆಗಿದೆ ಇದು. ನಾವಿಲ್ಲಿ ತೊಗೊಂಡಿರೋದು ಎಮ್ಮೆ ಹಾಲನ್ನ. ನೀವು ಹಸು ಹಾಲು ಬೇಕಾದರೂ ಬಳಸ್ಕೊಂಡು ಮಾಡ್ಬೋದು. ಈಗ ಇದಕ್ಕೆ ಒಂದು ಒಂದು ಬೌಲ್ನಷ್ಟು ಸಕ್ಕರೆ, ನಿಮಗೆ ಸ್ವೀಟಿಗೆ ತಕ್ಕಂತೆ ಸ್ವಲ್ಪ ಜಾಸ್ತಿ ಸ್ವೀಟ್ ತಿನ್ನೋರು ಜಾಸ್ತಿ. ನಾನು ಇದಕ್ಕೆ ಒಂದು ಲೀಟ್ರ್ ಹಾಲಿಗೆ ಒಂದು ಬಟ್ಲಿನಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಹಾಕಾಗಿದೆ. ಈಗ ಇದು ಇನ್ನೊಂದು ಹತ್ತು ನಿಮಿಷ ಬೆಂದರೆ ರೆಡಿ ಆಗುತ್ತೆ. ಹಾಲು ಅಂಟಿಡಿಯುತ್ತೆ, ಆದ್ದರಿಂದ ಸಿಮ್ಮಲ್ಲೇ ಆದಷ್ಟು ಕಡಿಮೆ ಉರಿನಲ್ಲೇ ಬೇಯಿಸ್ಕೊಳ್ಳಿ.
ಈಗ ಇದು ಬೆಂದು ಗಟ್ಟಿಯಾಗಿದೆ. ಇಷ್ಟು ಗಟ್ಟಿಯಾದರೆ ಸಾಕು. ಇದು ತಣ್ಣಗೆ ಆದರೆ ಇನ್ನೂ ಮತ್ತೆ ಗಟ್ಟಿ ಬರುತ್ತೆ. ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಹಾಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ನೀವು ಯಾವುದಾದ್ರೂ ಡ್ರೈ ಫ್ರೂಟ್ಸ ಹಾಕೋಬೋದು. ಈಗ ಇದನ್ನ ಆಫ್ ಮಾಡ್ತಿದ್ದೀನಿ. ಈಗ ನಾನು ಡ್ರೈ ಫ್ರೂಟ್ಸ್ನ ಕಟ್ ಮಾಡಿ ಇಟ್ಕೊತಿದ್ದೀನಿ, ಬಾದಾಮಿ, ಪಿಸ್ತಾ ಎಲ್ಲನೂ.
ಆಮೇಲೆ ಗೊತ್ತಿಲ್ಲ.
ಈಗ ನಾನು ಡ್ರೈ ಫ್ರೂಟ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಣ ತುಪ್ಪದಲ್ಲಿ. ಒಂದು ಸ್ಪೂನ್ ತುಪ್ಪ, ಕಟ್ ಮಾಡಿರೋ ಡ್ರೈ ಫ್ರೂಟ್ಸ್, ಈಗ ಇದಾಗಿದೆ. ಇದನ್ನು ಹಾಲಿನ ಮಿಶ್ರಣದೊಳಗಡೆ ಹಾಕಿದ್ರೆ ಮುಗೀತು. ಇಲ್ಲಿ ಇನ್ನೊಂದು ಕಡೆಯಲ್ಲಿ ಮೈದಾ ಹಿಟ್ಟನ್ನು ಕಲಸಿ ಚಿಕ್ಕ ಚಿಕ್ಕದು ಉಂಡೆಗಳನ್ನ ಮಾಡಿಟ್ಕೊಂಡಿದ್ದಾರೆ. ಇದನ್ನು ನಾವು ಪೂರಿ ಥರ ಲಟ್ಟಿಸ್ಕೋಬೇಕು. ಪೂರಿ ಅದಕ್ಕೇ ಮೈದಾ ಹಿಟ್ಟನ್ನು ಕಲಿಸ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೇಕು ಪೂರಿನ. ಇದು ಮೈದಾ ಹಿಟ್ಟಲ್ಲಿ ಮಾಡಿರೋಂತಹದ್ದು. ಇದರಲ್ಲಿ ಒಂದು ಕಪ್ಪು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದಾಗಲೇ ಒಂದು ಅರ್ಧ ಗಂಟೆ ಆಗಿದೆ. ಇದು ಚೆನ್ನಾಗಿ ಸಾಫ್ಟಾಗಿ ನೆಂದಿದೆ. ಇದನ್ನು ಪೂರಿ ಥರ ಲಟ್ಟಿಸ್ಕೋಬೇಕು. ಕೆಲವರು ಮೈದಾ ಹಿಟ್ಟು ಬಳಸ್ತಾರೆ, ಕೆಲವರು ಗೋಧಿ ಹಿಟ್ಟನ್ನು ಕೂಡ ಬಳಸ್ತಾರೆ. ಕೆಲವರು ಹಾಲು ಒಬ್ಬಟ್ಟನ್ನ ತೆಂಗಿನಕಾಯಿನ ಹಾಲು ತಗೊಂಡು ಕೂಡ ಒಬ್ಬಟ್ಟು ಮಾಡ್ತಾರೆ. ಆ ಟೇಸ್ಟೇ ಬೇರೆ ಥರ ಇರುತ್ತೆ. ಆದರೆ ಇದು ಹಸುವಿನ ಹಾಲು ಅಥವಾ ಎಮ್ಮೆ ಹಾಲಲ್ಲಿ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಇದು.
ಈಗ ಪೂರಿಗಳನ್ನೆಲ್ಲ ಒಂದೊಂದಾಗಿ ಲಟ್ಟಿಸ್ಕೊತಿದ್ದೀನಿ. ಇದರಲ್ಲಿ ಪೂರಿ ಎಲ್ಲ ಲಟ್ಟಿಸ್ಕೊಂಡಿದ್ದೀನಿ. ಇನ್ನೊಂದು ಪ ಬಾಣಲಿನಲ್ಲಿ ಎಣ್ಣೆ ಕಾಯಕ್ಬಿಡೋಣ ಇವಾಗ. ಈಗ ಎಣ್ಣೆ ಇದು ಕಾಯ್ತಾ ಇದೆ. ಇದು ಎಣ್ಣೆ ಕಾದ್ಮೇಲೆ ಒಂದೊಂದೇ ಪೂರಿಗಳನ್ನ ಬೇಯಿಸ್ಕೋಬೇಕು. ಇದು ಪೂರಿನ ಮೀಡಿಯಮಲ್ಲಿ ಬೇಯಿಸ್ಕೋಬೇಕು, ಸ್ವಲ್ಪ ಸಾಫ್ಟಾಗೇ ಇರಬೇಕು ಪೂರಿ. ಮೀಡಿಯಮ್ ಉರಿನಲ್ಲಿ ಪೂರಿನ ಬೇಯಿಸ್ಕೊಂಡು ನಾವು ಮೊದಲೇ ಮಾಡಿರ್ತಕ್ಕಂಥ ಹಾಲಿನ ಮಿಶ್ರಣನ ಇದ್ರ ಮೇಲೆ ಎರಡು ಸೈಡು ನೀಟಾಗಿ ಹರಡ್ಕೋಬೇಕು. ಇದನ್ನು ಫೋಲ್ಡ್ ಮಾಡಿ ಮತ್ತೆ ಇದ್ರ ಮೇಲ್ಗಡೆನೂ ಹಾಕ್ಕೋಬೇಕು. ಈಗ ಇದೊಂದು ಎರಡು ಅವರ್ ಆದರೂ ನೆನೆಯಲಿಕ್ಕೆ ಬಿಡಬೇಕು. ಎರಡು ಅವರ್ ಬಿಟ್ಟು ಹಾಲು ಒಬ್ಬಟ್ಟು ತಿನ್ನೋದಕ್ಕೆ ರೆಡಿ ಆಗುತ್ತೆ. ಬಿಸಿನಲ್ಲಾದರೂ ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಎರಡು ಅವರ್ ನೆನೆದ್ರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇಷ್ಟ ಆಗಿದ್ದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. Thank you.